ಉದ್ದೇಶ ಏನಪ್ಪಾ ಅಂತಂದ್ರೆ, ನಿನ್ನೆ ಹೈಕೋರ್ಟ್ ಒಂದು ಆದೇಶ ಮಾಡಿತು. ನಮ್ಮ ತಾವೆಲ್ಲರೂ ಯಾವತ್ತೂ ನಮ್ಮ ಬೆಂಬಲ ಸೂಚನೆ ಮಾಡ್ತಾ ಬಂದಿದ್ರಿ ಈ ನೀರಿನ ಹೋರಾಟಕ್ಕೋಸ್ಕರ, ಈ ರೈತರ ಬೆಳೆ ಹೋರಾಟಕ್ಕೋಸ್ಕರ. ನಾವು ಟ್ಯಾಕ್ಟ್ರಿ ರ್ಯಾಲಿನೂ ಮಾಡಿದ್ವಿ, ರಸ್ತಾ ರೋಕನೂ ಮಾಡಿದ್ವಿ. ರೈತ ಪ್ರಗತಿಪರ ರೈತರ ಸಂಘಟನೆದವ್ರು, ರೈತ ಸಂಘದವ್ರು ಎಲ್ಲರೂ ಸೇರಿ ಹಗಲಿರುಳು ಧರಣಿನೂ ಮಾಡಿದ್ರು. ಮತ್ತು ಕನ್ನಡ ಪರ ಸಂಘಟನೆ ಎಲ್ಲಾ ಸು ಬಹಳ ಉತ್ತಮವಾಗಿ ಬೆಂಬಲವನ್ನು ಕೊಟ್ಟರು. ಯಾದಗಿರಿನೂ ಬಂದನು ಬಹಳ ಚ ಅದ್ಭುತವಾಗಿ ಯಾದಗಿರಿ ಬಂದನು ಮಾಡಿದ್ರು. ತಾವು ನಮಗೆಲ್ಲ ಬಹಳ ಸಹಕರಿಸಿದ್ರು. ಎಲ್ಲಾ ರೀತಿ ಹೋರಾಟ ಆದಾಗ್ನು ನಮ್ಗೆ ನ್ಯಾಯ ಸಿಗ್ಲಿಲ್ಲ. ಸಿಗ್ಲಾರ್ದಂಥ ಸಂದರ್ಭ ಅನಿವಾರ್ಯವಾಗಿ ನಾವು ಕೋರ್ಟ್ ಮೊರೆ ಹೋದ್ವಿ, ಹೈಕೋರ್ಟ್. ಗುಲ್ಬರ್ಗ ಹೈಕೋರ್ಟ್ ನಿನ್ನೆ ನಮ್ಗೆ ಆದೇಶ ಮಾಡ್ತು, ನಾಲ್ಕು ಐದು ಆರು ನಾಲ್ಕು ದಿನ ಕಂಟಿನ್ಯೂ, ಮೂರು ದಿನ ಕಂಟಿನ್ಯೂ ನೀರು ಕೊಡ್ಬೇಕಂತೇಳಿ ಆದೇಶವನ್ನು ನಿನ್ನೆ ಮಾಡಿತು. ರೈತರೆಲ್ಲರೂ ಬಹಳ ಖುಷಿಯಾಗಿದ್ರು, ನಾವು ಬಹಳ ಖುಷಿಯಾಗಿದ್ವಿ. ಆದ್ರೆ ಇವತ್ತು ಬೆಳಿಗ್ಗೆ ಸರ್ಕಾರ ಡಬಲ್ ಬೆಂಚಿಗೆ ಮೇಲ್ಮನೆ ಹೋಗಿ ನಿನ್ನೆ ಆದಂತ ಆದೇಶಕ್ಕೆ ಸ್ಟೇ ತರಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ನಂದು ಸರ್ಕಾರಕ್ಕೆ ನಿನ್ನೆನೂ ನಾನು ಮನವಿ ಮಾಡಿದ್ದೆ, ದಯವಿಟ್ಟು ಮೇಲ್ಮನೆಗೆ ಹೋಗ್ಬೇಡ್ರಿ, ಮೇಲ್ಮನವಿ ಬೇಡ, ರೈತರ ಪರ ಆದೇಶ ಬಂದದ, ರೈತರ ಹಿತರಕ್ಷಣೆ ನೀವು ಕಾಪಾಡಬೇಕಾಗ್ತದೆ, ದಯವಿಟ್ಟು ಸಹಕರಿಸಿ ನೀರು ಬಿಡ್ರಿ ಅಂತ ಹೇಳಿದ್ವಿ. ಆದ್ರೆ ಇಷ್ಟೊಂದು ರೈತ ವಿರೋಧಿ ನೀತಿನ ಯಾಕೆ ಅಳವಡಿಸಿದ ಸರ್ಕಾರ ನಮ್ಗೊಂದು ಅರ್ಥ ಆಗ್ತಿಲ್ಲ.